5ನೇ ತರಗತಿಯ ವಿದ್ಯಾರ್ಥಿಗಳಿಂದ ಕೆಲವೊಂದಿಷ್ಟು ಮಿಂಚುಪಟ್ಟಿಗಳನ್ನು ಬಳಸಿಕೊಂಡು ಐದಂಕಿಯ ಕನಿಷ್ಠ ಮತ್ತು ಗರಿಷ್ಠ ಸಂಖ್ಯೆಯನ್ನು ರಚನೆ ಮಾಡ್ತಕ್ಕಂಥ ಒಂದು ಸಣ್ಣ ಚಟುವಟಿಕೆ ಇದು. FLN ವಿದ್ಯಾರ್ಥಿಗಳಿಗಿರ್ಬೋದು, LBA ಪರೀಕ್ಷೆ ಬರೀತಕ್ಕಂಥ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಇದು ಅತಿ ಅಮೂಲ್ಯವಾಗಿರ್ತಕ್ಕಂಥ ಒಂದು ಚಟುವಟಿಕೆ. ಈಗ ಸ್ಟಾರ್ಟ್ ಮಾಡೋಣ. ನೀವೆಲ್ಲರೂ ಕೂಡ ಒಂದೊಂದು ಮಿಂಚು ಪಟ್ಟಿಯನ್ನು ತಗೋರಿ. ಸ್ವಲ್ಪ ಫಾಸ್ಟ್, ಬೇಗ ಬೇಗ ಫಾಸ್ಟ್. ತಂಗಿ ಬಾ. ಸರಿಯಾಗಿಡ್ರಿ ಅದನ್ನು, ಸರಿಯಾಗಿಡಿ. ಓಕೆ. ಇವನ್ನ ಬಳಸ್ಕೊಂಡು ಹಿಂಗಿಡಿ. ಹಾಂ ಹಾಂ ರೈಟ್. ಇವನ್ನ ಬಳಸ್ಕೊಂಡು ಈ 5 ಅಂಕಿಗಳನ್ನು ಬಳಸ್ಕೊಂಡು ನೀ ಏನು ಮಾಡ್ಬೇಕೀಗ? ಚಿಕ್ಕ ಕನಿಷ್ಠ ಸಂಖ್ಯೆಯನ್ನು ರಚನೆ ಮಾಡಿ. ಹಾಂ, ಓದ್ರಿ ಅದನ್ನು.
45,899.
ನೀ ಬಾ. ಹಾಂ ಹಾಂ, ಇವೇ ಮಿಂಚು ಪಟ್ಟಿಗಳನ್ನು ಬಳಸ್ಕೊಂಡು ನೀನು ಗರಿಷ್ಠ ಸಂಖ್ಯೆಯನ್ನು ರಚನೆ ಮಾಡು. ನಾವು ಓದು.
99,854.
ಹ್ಞೂ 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 ಬರ್ರಿ. ಚಿಕ್ಕ ಇವು 5 ಅಂಕಿಗಳನ್ನು ಬಳಸ್ಕೊಂಡು ಕನಿಷ್ಠ ಸಂಖ್ಯೆಯನ್ನು ರಚನೆ ಮಾಡಿ. ಕನಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆ.
35,667.
ರೈಟ್, ಓಕೆ. ನೀವು ಗರಿಷ್ಠ ಸಂಖ್ಯೆ ಮಾಡಿ. ನೀವು ಗರಿಷ್ಠ ಇವೇ ಮಿಂಚು ಪಟ್ಟಿಗಳನ್ನು ಬಳಸಿಕೊಂಡು ಗರಿಷ್ಠ ಸಂಖ್ಯೆಯನ್ನು ರಚನೆ ಮಾಡಿ.
76,653.